ಅದು ನಾದುರಸ್ತಿಯಾಗಿದ್ದುಕೊಂಡು ಮೇಲಿನ ನೀರುಗಳೆಲ್ಲ ಅದಕ್ಕೆ ಬಿದ್ದು ಅದಲ್ಲಿ ಕೊಳಚೆ ಎದುರಾಗಿ ಆಗಿತ್ತು. ಇದನ್ನು ಮನಗಂಡು ಈ ಪರಿಸರದವರು ಶ್ರೀ ಪಿಂಟೋರವರ ನೇತೃತ್ವದಲ್ಲಿ ಈ ಕ್ಷೇತ್ರದ ಶಾಸಕರು, ವಿಧಾನಸಭೆಯ ಸ್ಪೀಕರ್ ಆದಂಥ ಸನ್ಮಾನ್ಯ ಯು.ಟಿ. ಖಾದರ್ ಸಾಹೇಬರಿಗೆ ಮನವಿಯನ್ನು ನೀಡಿದರು. ನಿಮ್ಮೆಲ್ಲರ ಮನವಿ ಮೇರೆಗೆ ಯು.ಟಿ. ಖಾದರ್ ಸಾಹೇಬರು ಈ ಕಾಮಗಾರಿಯನ್ನು ಇವತ್ತು ಮಾಡಿಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸುಂದರ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂಥ ಮೂಡದ ಆಯುಕ್ತರಾದ ಖಾನ್ ಸಾಹೇಬ್ರೆ, ಅದೇ ರೀತಿ ಅಭಿಯಂತರರಾದಂಥ ಆರತಿಯವರೇ, ಈ ಭಾಗದ ಮುನ್ಸಿಪಲ್ ಕೌನ್ಸಿಲರಾದಂಥ ರಾಜೇಶ್ರವರೇ, ಈ ಭಾಗದ ಚರ್ಚಿನ ಗುರಿಕಾರರೇ, ಅದೇ ರೀತಿ ಕೊರಗಜ್ಜ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಪ್ರವೀಣ್ ರೇ, ನಮ್ಮ ಇನ್ನೋರ್ವ ಕ್ರಿಶ್ಚಿಯನ್ ಮುಖಂಡರಾದಂಥ ಸಿರಿಲ್ರವರೇ ಮತ್ತು ಮುಂಭಾಗದಲ್ಲಿ ಎಲ್ಲ ಎಲ್ಲ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ. ಸೋಮೇಶ್ವರ ಪುರಸಭೆ ಕೌನ್ಸಿಲರ್ಸು, ಉಳ್ಳಾಳದ ಕೌನ್ಸಿಲರ್ಸು ಮತ್ತು ಎಲ್ಲ ನಾಯಕರುಗಳು ಮತ್ತು ಈ ಭಾಗದ ಎಲ್ಲ ಜನರು ತಾವು ಹಾಜರಿದ್ದೀರಿ. ಈ ಒಂದು ಸಂದರ್ಭದಲ್ಲಿ <clears throat> ನಾನು ಈ ಭಾಗದ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಿಮ್ಮೆಲ್ಲರ ಸಹಕಾರದಿಂದ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿಯವರು, ನಮ್ಮ ಕ್ಷೇತ್ರದ ಶಾಸಕರು ಮತ್ತು ವಿಧಾನಸಭೆಯ ಸ್ಪೀಕರ್ ಆದಂಥ ಸನ್ಮಾನ್ಯ ಯು.ಟಿ. ಖಾದರ್ ಅವರ ಕೋರಿಕೆ ಮೇರೆಗೆ ನನ್ನನ್ನು ಇವತ್ತು ಇದರ ಚೇರ್ಮನ್ ಆಗಿ ನೇಮಕ ಮಾಡಿರ್ತಾರೆ. ಮೊದಲ ಬಾರಿಗೆ ಈ ಸಮಸ್ಯೆಗಳನ್ನು ಸಾಹೇಬರು ಅರ್ಥ ಮಾಡಿಕೊಂಡು ಇದಕ್ಕೆ ಈ ಕೆರೆ ಅಭಿವೃದ್ಧಿ ಆಗಬೇಕೆಂಬ ದೃಷ್ಟಿಯಲ್ಲಿ ಕೂಡಲೇ ನಿಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿಕೊಂಡು ನಮ್ಮ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಇವತ್ತು ಈ ಕಾಮಗಾರಿಗೆ 60 ಲಕ್ಷ ರೂಪಾಯಿಯನ್ನು ನಾವು ಮೀಸಲಿಟ್ಟಿದ್ದೇವೆ. GST ಬಿಟ್ಟು, GST ಸೇರಿದರೆ ಸುಮಾರು 70 ಲಕ್ಷ ಆಗ್ತದೆ. 60 ಲಕ್ಷದಲ್ಲಿ ಕಾಮಗಾರಿ ಆಗ್ತದೆ. ಇದಕ್ಕೆ ಸಹಕರಿಸಿದ ಎಲ್ರಿಗೂ ಮತ್ತು ಅದಕ್ಕೆ ದೇಣಿಗೆ ಕೊಡುವಂತೆ ನಮಗೆ ಆದೇಶ ಮಾಡಿದ ನಮ್ಮ ಸ್ಪೀಕರ್ ಆದಂಥ UT Khader ಸಾಹೇಬರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಮೊದಲಿಗೆ ಕೃತಜ್ಞತೆ ಅರ್ಪಿಸ್ತೇನೆ. ನಾನು ಕೂಡ ಈ ಪ್ರಾಧಿಕಾರದ ಅಧ್ಯಕ್ಷನಾದ ನೆಲೆಯಲ್ಲಿ ಅಧ್ಯಕ್ಷನಾಗಿ ನೇಮಕಗೊಂಡು ಚಾರ್ಜ್ ತಗೊಂಡ ನಂತರ ಇದು ಮೊದಲ ಕಾಮಗಾರಿಗೆ ನಾನು ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇನೆ. ಈ ಕೆರೆಯ ಅಭಿವೃದ್ಧಿ ಆದಷ್ಟು ಬೇಗ ಆಗಲಿ, ನಿಮ್ಮೆಲ್ಲರ ಸಹಕಾರದಿಂದ ಒಂದು ಒಳ್ಳೆಯ ಕೆರೆಯಾಗಿ ನಿರ್ಮಾಣಗೊಂಡು ಎಲ್ರಿಗೂ ಈ ಭಾಗದವರಿಗೆ ನೀರಿನ ಸಮಸ್ಯೆ ನಿಭಾಯಿಸುವಂಥ ವ್ಯವಸ್ಥೆ ಆಗಲಿ ಅಂತ ಹೇಳಿಕೊಂಡು ಮುಂದಿನ ದಿನಗಳಲ್ಲಿ ಕೂಡ ಈ ಭಾಗದ ಅನೇಕ ಬೇಡಿಕೆಗಳನ್ನು ಶಾಸಕರು ಸ್ಪಂದಿಸಲಿಕ್ಕಿದ್ದಾರೆ. ಈಗಾಗಲೇ ಅವರು ಕಳೆದ ಸಲ ನಾವು ಮತ್ತು ಶಾಸಕರು ಎಲ್ಲ ಇಲ್ಲಿ ಪಿಂಟೂರವರ ನೇತೃತ್ವದಲ್ಲಿ ಕೆಲವು ರೋಡ್ಗಳನ್ನೆಲ್ಲ ರಸ್ತೆಗಳನ್ನು ನೋಡಿದ್ದೇವೆ. ಅದಕ್ಕೆ ಕೂಡ ಹಂತ ಹಂತವಾಗಿ ಸ್ಪಂದಿಸ್ತಾರೆ ಎಂಬ ಭರವಸೆಯನ್ನು ಕೊಟ್ಟುಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಎಲ್ಲರೂ ಸಹಕಾರ ಮಾಡಬೇಕು. ಗುತ್ತಿಗೆದಾರರು ಇಲ್ಲಿ ಯಾವ್ದಾದ್ರು ಕೆಲಸದಲ್ಲಿ ಎಡವಟ್ಟು ಮಾಡಿದರೆ ಅದನ್ನು ಗಮನಕ್ಕೆ ತಂದು, ಗುತ್ತಿಗೆದಾರರ ಗಮನಕ್ಕೆ ತಂದು ಕೆಲಸ ಒಳ್ಳೆಯ ರೀತಿಯಲ್ಲಿ ಆಗಬೇಕು, ಶಾಶ್ವತವಾಗಿ ಆ ಕೆರೆ ಉಳಿಬೇಕು ಅಂತ ಕೆಲಸವನ್ನು ನೀವೆಲ್ಲ ಒಟ್ಟಿಗೆ ಸೇರಿಕೊಂಡು ಸಹಕಾರ ಮಾಡಬೇಕು ಅಂತ ಕೇಳಿಕೊಂಡು ಮತ್ತೊಮ್ಮೆ ಈ ಭಾಗದ ಜನರಿಗೆ ಎಲ್ರಿಗೂ ನಾನು ಶಾಸಕರ ಪರವಾಗಿ ಅವರು ಬರಬೇಕಿತ್ತು, ಕಾರಣಾಂತರದಿಂದ ಇನ್ನೂ ಅನೇಕ ಕಾರ್ಯಕ್ರಮ ಇರೋದ್ರಿಂದ ಅವರು ಈಗಾಗಲೇ ಮಂಗಳೂರಿನ ಸರ್ಕಾರಿ ಕಾಲೇಜಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಿತ್ತು, ಇದಕ್ಕೆ ಬರ್ತೇನೆ ಅಂತ ಅವರು ಒಪ್ಪಿಕೊಂಡಿದ್ದರು, ಕಾರಣಾಂತರದಿಂದ ಬರಲಿಕ್ಕಾಗಲಿಲ್ಲ.
ಮಾತಾಡಿದ್ದಾರೆ, ದಯವಿಟ್ಟು ಎರಡು ಮಾತು ಮಾತಾಡಿ.
ಎಲ್ಲರಿಗೂ ಕೆರೆಬೈಲು ಕೆರೆ ಅಭಿವೃದ್ಧಿಗಾಗಿ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಇವತ್ತು ಕೆರೆಗಳು ಎಷ್ಟು ಇಂಪಾರ್ಟೆಂಟ್ ಅಂತ ನಮಗೆಲ್ಲ ಗೊತ್ತಿದೆ. ಕೆರೆ ಇರ್ಬೋದು, ಕುಂಟೆ ಮತ್ತು ನದಿಗಳನ್ನು ನಾವು ಇವತ್ತು ಉಳಿಸ್ಬೇಕಾಗಿದೆ. ಹಿಂದೆ ನಮ್ಮ ಪೂರ್ವಜರು ಇದನ್ನೆಲ್ಲ ಉಳಿಸ್ಕೊಟ್ಟಿದ್ದಾರೆ, ಇವತ್ತು ನಾವು ಹಾಳು ಮಾಡ್ತಾ ಇದ್ದೀವಿ. ನಾಳೆ ಇನ್ನೊಂದು ಪೀಳಿಗೆ ಬಂದಾಗ ಅವ್ರು ಏನು ಅಂದ್ಕೊಳ್ತಾರೆ, ನಮ್ಮ ಪೂರ್ವಜರೆಲ್ಲ ಹಾಳು ಮಾಡಿ ಹೋಗಿದ್ದಾರೆ ಅಂತಾರೆ. ಹಾಗಾಗಿ ನಾವು ಅದನ್ನು ಉಳಿಸ್ಬೇಕಾಗಿದೆ. ಇವತ್ತು ನಮಗೆ ನೀರಿಲ್ಲ, ಇನ್ನು ನಮ್ಮ ಭವಿಷ್ಯ, ನಮ್ಮ ಮುಂದೆ ಪೀಳಿಗೆ, ನಮ್ಮ ಮಕ್ಕಳ ಕಾಲಕ್ಕೆ ಎಂಥ ಪರಿಸ್ಥಿತಿ ಬರ್ಬೋದು ಅಂತ ನಾವು ಈಗಲೇ ನೆನಪು ಮಾಡಿಕೊಂಡು ಇಂಥ ಕೆರೆಗಳನ್ನು ಉಳಿಸ್ಬೇಕಾಗಿದೆ. ಮತ್ತು ನೀರನ್ನು ಮಿತವಾಗಿ ಬಳಸಬೇಕಾಗಿದೆ. ಇವತ್ತೇನಿದೆ, ನೀರು ಸೃಷ್ಟಿ ಆಗೋದಿಲ್ಲ. ಇಲ್ಲಿರ್ತಕ್ಕಂಥ ಪ್ರಕೃತಿಲಿ ಏನಿದೆ ಅದೇ ರೊಟೇಷನ್ ಆಗ್ತಾ ಇರುತ್ತೆ. ಅದನ್ನು ನಾವು ಬಹಳ ಮಿತವಾಗಿ ಬಳಸಬೇಕಾಗಿದೆ. ಇವತ್ತು ಅದು ಒಂಥರ ಫಿಕ್ಸ್ಡ್ ಡೆಪಾಸಿಟ್ ಇದ್ದಂಗೆ, FD. ನಾವು ಸೇವ್ ಮಾಡಿದಷ್ಟು ಅದು ಬೆಳೀತಾ ಹೋಗುತ್ತೆ, ಅದು ತೆಗೆದಷ್ಟು ಏನಾಗುತ್ತೆ, ಎಲ್ಲ ಖಾಲಿ ಆಗೋಗುತ್ತೆ. ಹಾಗಾಗಿ ನಾವು FD ಇಟ್ಟಿದ್ದೀವಿ ಅಂತ ತಿಳ್ಕೊಂಡು ಅದಕ್ಕೆ ಮತ್ತೆ ಸ್ವಲ್ಪ ಕೂಡಿಸ್ತಾ ಹೋಗಬೇಕೇ ಹೊರತು ಅದನ್ನು ಕಳಿಬಾರ್ದು. ಹಾಗಾಗಿ ಇಂಥ ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಾ ಇರಬೇಕು. ಎಲ್ಲಾದರೂ ಬಾವಿ ಇದ್ದರೆ ಅದನ್ನು ಅಭಿವೃದ್ಧಿ ಮಾಡಬೇಕು. ನಾವು ಅದೆಲ್ಲ ಬಿಟ್ಕೊಂಡು ಬಂದಿದ್ದೀವಿ. ಹಿಂದೆ ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಎಲ್ಲ ಕಡೆ ನೋಡಿ, ಎಲ್ಲ ಊರಲ್ಲೂ ಕೆರೆಗಳಿದ್ದಾವೆ, ಬಾವಿಗಳಿದ್ದಾವೆ. ಇತ್ತೀಚೆಗೆ ಯಾವುದೂ ಇಲ್ಲ.
ಇವತ್ತು 400-500 ಕಿಲೋ ಕಡೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ 2000 ಅಡಿ ಹೋದರೂ ನೀರು ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇದೆ. ಹಾಗಾಗಿ ಇದನ್ನೆಲ್ಲ ನಾವು ಉಳಿಸೋಣ. ಇದೊಂದು ಒಳ್ಳೆಯ ಕಾರ್ಯ ಆಗಿದೆ. ಮಾನ್ಯ ಶಾಸಕರು ಹಾಗೂ ವಿಧಾನಸಭಾ ಸ್ಪೀಕರ್ ಅವರು ಇದಕ್ಕೆ ಒಳ್ಳೆಯ ಸಾಥ್ ಕೊಟ್ಟಿದ್ದಾರೆ. ಅವರು ಸಹ ಲೆಟ್ರ್ ಕೊಟ್ಟಿದ್ದರು. ಇದ್ರ ಹಿಂದೆ ಪ್ರಕಾಶ್ ಪಿಂಟು ಅವರ ಪ್ರಯತ್ನ ತುಂಬ ಇದೆ. ಯಾಕಂತ ಹೇಳಿದರೆ ಡೇ ಒನ್ನಿಂದ ಅವರು ಹಿಂದೆ ಬಿದ್ದವರು ಈ ಕೆಲಸ ಆರಂಭ ಆಗೋವರೆಗೂ ಬಿಟ್ಟಿಲ್ಲ. ಅವರು ಪ್ರತಿದಿನ ಫಾಲೋ ಅಪ್ ಮಾಡಿದ್ದಾರೆ. ಸರ್ ಏನಾಗಿದೆ, ಎಲ್ಲಿ ಹೋಗಿದೆ, ಫೈಲ್ ಎಲ್ಲಿದೆ ಸರ್, DC ಆಫೀಸ್ಗೆ ಹೋಗಿದೆಯಾ, ಅಪ್ರೂವ್ ಆಯ್ತಾ, ಪ್ರತಿದಿನ ಪಾಪ ಕೇಳಿದ್ದಾರೆ. ಹೆಚ್ಚಿನ ಧನ್ಯವಾದ ನಾವು ಅವ್ರಿಗೆ ಅರ್ಪಿಸಬೇಕಾಗಿದೆ. ಹಾಗಾಗಿ ತಾವೆಲ್ಲ ಸಹಕಾರ ಕೊಡ್ತಾ ಇದ್ದೀರಾ, ಹೆಚ್ಚಿನ ಸಹಕಾರವನ್ನು ಕೊಡಿ. ಇದೊಂದು ಒಳ್ಳೆ ಕೆರೆ ಅಭಿವೃದ್ಧಿ ಮಾಡಿ ಜನರಿಗೆ ಉಪಯೋಗ ಆಗಂಗೆ ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಆಯುಕ್ತರಿಗೆ, ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದೀರಾ ತಾವು. ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಸ್ಥಳೀಯ ಕೌನ್ಸಿಲರ್ ಆದ ರಾಜೇಶ್ ಅವರು ಎರಡು ಮಾತಾಡಬೇಕಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈ ಕೆರೆಬೈಲು ಪ್ರದೇಶದಲ್ಲಿ ಸಮಸ್ಯೆಗಳು ಸಾವಿರಾರಿದೆ, ಆಗುವ ಕೆಲಸ ಭಾಳಷ್ಟಿದೆ. ಶಾಸಕರಲ್ಲಿ ಒಂದು ವಿನಂತಿ ಮಾಡುವುದೇನೆಂದರೆ, ಇಲ್ಲಿಯ ಸಮಸ್ಯೆಗೆ ಆದಷ್ಟು ಬೇಗ ಸ್ಪಂದಿಸಿ ಎಲ್ಲ ಈ ಪ್ರದೇಶವು ಹೈವೇಗೆ ಒಂದು ಅರ್ಧ ಕಿಲೋಮೀಟರ್ನಷ್ಟು ಗ್ಯಾಪಲ್ಲಿರುವುದು ಕುಗ್ರಾಮದಾಗಿ ಉಂಟು. ಸರಿಯಾಗಿ ರಸ್ತೆಯ ಅಭಿವೃದ್ಧಿ ಆಗಬೇಕಾಗಿದೆ. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ನೀರಿನ ಸಮಸ್ಯೆ ತುಂಬ ಉಂಟು. ನೀರಿನ ಸಮಸ್ಯೆ ಆದಷ್ಟು ಬೇಗ ಸರಿ ಮಾಡಿ ಕೊಡಬೇಕಾಗಿ ನಾನು ಅವರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೇನೆ.
ಏನೆಲ್ಲ ಬೇಡಿಕೆಗಳಿದೆ ಅದನ್ನು ಹಂತ ಹಂತವಾಗಿ ಪರಿಶೀಲಿಸೋದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತಾರಂತ ಹೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ಈ ಜಾಗದ ಈ ಕೆರೆಯ ಶಂಕುಸ್ಥಾಪನೆ ನೆರವೇರಿಸುವ ಮೊದಲು ಪೂಜಾ ವಿಧಿಯನ್ನು ನೆರವೇರಿಸಿದಂಥ ಅರ್ಚಕರಿಗೆ ಕೂಡ ನಾನು ವಂದನೆಗಳನ್ನು ಸಲ್ಲಿಸಿ ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ.
ವಂದನೆಗಳು ಸದಾಶಿವಣ್ಣನಿಗೆ. ಈ ಕೆರೆಯ ಬಗ್ಗೆ ಮತ್ತು ಈ ಕೆರೆಯ ಕಾಮಗಾರಿ ಈ ಕೆರೆಬೈಲ್ ಪ್ರದೇಶದ ಇವತ್ತಿನ ಕೆರೆಯ ಗುದ್ದಲಿ ಪೂಜೆಯನ್ನು ಇವತ್ತು ಸುಸೂತ್ರವಾಗಿ ನೆರವೇರಿಸಲಾಯಿತು. ಈ ಕೆರೆಬೈಲು ವಾರ್ಡಿಗೆ ಒಂದು ಹೆಸರು ಬರಲು, ಕೆರೆಬೈಲು ಅಂತ ಹೆಸರು ಬರಲು ಕಾರಣವೇ ಈ ಕೆರೆ. ಇದು ತುಂಬ ಪುರಾತನವಾದ ಕೆರೆ. ಆದ ಕಾರಣ ಇದರ ಕೆಲಸವು ಆದಷ್ಟು ಬೇಗ ಸುಸೂತ್ರ ಆಗಲಿ ಎಂದು ನಾನು ಬಯಸುತ್ತೇನೆ.
ಕೆರೆಬೈಲು ಪ್ರದೇಶ ಇದು. ಇಲ್ಲಿ ತುಂಬ ವರ್ಷದ ಒಂದು ಕನಸು. ಇಲ್ಲಿ ಕೆರೆಬೈಲು ಅಂದರೆ ಕೆರೆ ಎಂದೇ ಒಂದು ಫೇಮಸ್, ಕೆರೆ ಬೈಲು ಅಂತಲ್ಲಿ. ಈ ಬೈಲು ಪ್ರದೇಶದಲ್ಲಿ ಏನಾಗಿದೆ ಅಂದರೆ ಗುಡ್ಡಗಾಡು, ಚೊಂಬುಗುಡ್ಡೆ, ಪೆರ್ಮನೂರು ಮತ್ತು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಯೂನಿವರ್ಸಿಟಿ ರೋಡಿಂದ ಎಲ್ಲ ನೀರು ಹರಿದು ಈ ಕೆರೆಗೆ ಬಂದು ಬಿದ್ದು ಈ ಕೆರೆ ಈಗ ನಿರ್ಜೀವ ಸ್ಥಿತಿಯಲ್ಲಿದೆ. ಇದನ್ನು ಜೀವಂತ ಮಾಡಬೇಕಂತೇಳಿ ಇಲ್ಲಿಯ ಸ್ಥಳೀಯ ನಮ್ಮ ಪ್ರಕಾಶ್ ಪಿಂಟೋರವರು ಇದರ ಸತತ ಪ್ರಯತ್ನದಿಂದ ಈಗಿನ ನಮ್ಮ ಸ್ಪೀಕರ್ ಶ್ರೀ UT Khader ಹಾಗೂ ನಮ್ಮ ಶಾಸಕರು ಸ್ಥಳೀಯ ಇವರ ಒಂದು ಮುತುವರ್ಜಿಯಿಂದ ಈ ಕೆರೆಯ ಕಾಮಗಾರಿಯನ್ನು ಈಗಾಗಲೇ ಗುದ್ದಲಿ ಪೂಜೆಯೊಂದಿಗೆ ನೆರವೇರಿಸಿದೆ. ಇದು ಆದಷ್ಟು ಶೀಘ್ರದಲ್ಲಿ ಸುವ್ಯವಸ್ಥಿತವಾಗಿ ಈ ಕಾಮಗಾರಿ ನಡೆಯಲಿ. ಈ ಕಾಮಗಾರಿಯಲ್ಲಿ ಭಾಗವಹಿಸುವ ಎಲ್ಲ ಕೆಲಸ ಕಾರ್ಯ ಇದರ ಗುತ್ತಿಗೆದಾರರು ಎಲ್ಲರೂ ಒಂದೇ ಮನಸ್ಸಿನಿಂದ ಆದಷ್ಟು ಬೇಗ ಶೀಘ್ರದಲ್ಲಿ ಮಳೆ ಬರುವ ಮುಂಚೆ ಈ ಕೆರೆ ನಿರ್ಮಾಣವಾಗಲಿ ಎಂದು ನಮ್ಮೆಲ್ಲರ ಹಾರೈಕೆ. ಜೈ ಹಿಂದ್, ಜೈ ಕರ್ನಾಟಕ.